ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತಂದೇಳಿ, ಇಲ್ಲೇ ವಕೀಲರಾಗಿ ಕಾರ್ಯ ಮಾಡ್ತಿದ್ದೀನಿ ಕೋರ್ಟ್ನಲ್ಲಿ. ಈಗ ಇದಕ್ಕಿಂತ ಮುಂಚೆ ಇಲ್ಲಿ ಒಂದು ತರಬೇತಿಗೆ ಬರೋದಕ್ಕಿಂತ ಮುಂಚೆ ನನಗೆ ಮಾನಸಿಕ ಮಾನಸಿಕವಾಗಿ ಸ್ವಲ್ಪ ಒತ್ತಡ ಆಗಿ ಬಿ ಪಿ ಜಾಸ್ತಿ ಆಗಿತ್ತು. ಅದರಿಂದ ಮಲಗಿದಾಗ ವಿವಿಧ ಏನೇನೋ ಆಲೋಚನೆ ಮಾಡಿ ಏನೇನೋ ಕನಸುಗಳು ಬರೋದು. ಆ ಥರ ಇದ್ದಾಗ ನಮ್ಮ ಸ್ನೇಹಿತ ನಾನು ಉಮೇಶ ಅವರು ವಾಕ್ ಮಾಡ್ತಿದ್ವಿ. ವಾಕ್ ಮಾಡಬೇಕಾದ್ರೆ ನೀನು ಖಂಡಿತವಾಗಿ ಇಲ್ಲಿ ಕ್ಲಾಸಿಗೆ ಸೇರಿಕೋ, ಒಳ್ಳೆಯದಾಗುತ್ತೆ ಅಂತಂದಂದಾಗ ತಕ್ಷಣ ನಾನು ನನ್ನ ಹೆಂಡ್ತಿ ಇಬ್ಬರು ಬಂದು ಸೇರ್ಕೊಂಡ್ವಿ. ಈಗ ಅದಕ್ಕಿಂತ ಮುಂಚೆ ನಾನು ಕೋರ್ಟ್ನಲ್ಲಿ ಈಗ ಹೊಸ ಕೋರ್ಟು ಐದು ಅಂತಸ್ತು ಬಿಲ್ಡಿಂಗ್ ಇದೆ. ಒಂದೊಂದು ಅಂತಸ್ತು ಹತ್ತಬೇಕಾದ್ರೆ ಹತ್ತಿದಂಗೆಲ್ಲ ಆಯಾಸ ಬರೋದು. ಈಗ ಈ ಕ್ಲಾಸಿಗೆ ಬಂದಾಗಲಿಂದ ನಾನು ಸಾ ಆಯಾಸ ಇಲ್ದಂಗೆ ಐದು ಅಂತಸ್ತು ಸರಾಗವಾಗಿ ಹತ್ತುತ್ತಿದ್ದೀನಿ, ಯಾವುದೇ ಆಯಾಸ ಇಲ್ಲ. ಆಮೇಲೆ ಈ ಕ್ಲಾಸಿಗೆ ಬಂದಾಗಲಿಂದ ಈ ಬಿ ಪಿ ಟ್ಯಾಬ್ಲೆಟ್ ತೊಗೊಳೋದೇ ಬಿಟ್ಬಿಟ್ಟೀನಿ ನಾನು. ಭಾಳ ಚೆನ್ನಾಗಿದೆ. ಆಮೇಲೆ ರಾ ಫುಡ್ ತಿನ್ನೋದ್ರಿಂದ ಈ ಸೈಡ್ ಎಫೆಕ್ಟ್ಸು ಆ ದೇಹದಲ್ಲಿ ಏನೇನೇನೇನು ರೋಗಿಲ್ಲ. ಆಮೇಲೆ ಒಂಥರ ಬಾಡಿನಲ್ಲಿ ಯಾವುದೇ ಭಾರ ಇಲ್ದಂಗೆ, ತೂಕ ಇಲ್ದಂಗೆ ನಿರಾಳವಾಗಿ ಮನುಷ್ಯರು ಇದೀವಿ ಅಂತಂದು ನಮಗೆ ಅನ್ನಿಸ್ತಾ ಇದೆ. ಆಮೇಲೆ ಇಲ್ಲಿ ಈ ಒಂದು ನಾವು ಈ ಕ್ಲಾಸಿಗೆ ಬಂದಮೇಲೆ ಇದಕ್ಕಿಂತ ಬರೋದಕ್ಕಿಂತ ಮುಂಚೆ ನನ್ನದೇ ಒಂದು ಪ್ರಪಂಚ, ಯಾವುದೋ ಕೋರ್ಟಿಂದು ಕೆಲಸ ಅದು ಇದು ಅಂತಂದೇಳಿ ಕುಟುಂಬ ಅಂತ ಇಲ್ಲಿಗೆ ಬಂದ ಮೇಲೆ ಈ ಒಂದು ಪ್ರಪಂಚ ಇದೆ, ಇದಕ್ಕೆ ದೇಶಕ್ಕಾಗಿ ನೀನು ಏನು ಸೇವೆ ಮಾಡ್ತೀ ಅಂತಂದೇಳಿ ಕೇಳಿದಾಗ, ಹೌದಲ್ಲ ನಾವು ಒಂದು ಸೇವೆ ಮಾಡಬೇಕಲ್ಲ ಅಂತಂದೇಳಿ ನಮಗೆ ನಮ್ಮ ಒಂದು ಮನಸ್ಸಿನಲ್ಲಿರುವ, ಆಮೇಲೆ ಇಲ್ಲ ನಮ್ಮದು ಯಾವುದೋ ಒಂದು ಆಲೋಚನೆನ ನಮ್ಮ ಗುರುಗಳು ಗುರುತಿಸ್ಕೊಟ್ಟಿದ್ದಾರೆ. ಆಮೇಲೆ ಅದನ್ನು ನಾವು ನಮ್ಮದು ಒಂದು ಜೀವನನ ನಾವು ದೇಶಕ್ಕೆ ಸೇವೆಗಾಗಿ ಮುಡುಪಾಗಿ ಇಡಬೇಕಲ್ಲ ಅಂತಂದೇಳಿ ನಾವೊಂದು ನಿರ್ಧಾರ ಮಾಡ್ಕೊಂಡ್ವಿ. ಅದಕ್ಕಾಗಿ ಇರ್ತೀವಿ ಅಂತಂದು ನಾನು ಈ ಮಾತು ಇದೊಂದು ಸಂದರ್ಭದಲ್ಲಿ ಈ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಈ ಕಲ್ಲು ದೇವರು ಮಣ್ಣು ದೇವರು ಅಂಥದ್ದು ನಂಬ್ತಾ ಇರಲಿಲ್ಲ. ಬಸವಣ್ಣ ಆಮೇಲೆ ಅಂಬೇಡ್ಕರು ಅನುಯಾಯಿ ನಾನು. ಇಲ್ಲಿಗೆ ಬಂದ ನಂತರ ನಾನು ಈ ಭಜನೆ ಆಮೇಲೆ ಇವೆಲ್ಲ ಮಾಡಿದ ನಂತರ ಆಮೇಲೆ ಇವತ್ತು ನಾನು ಶಿವ ಧ್ಯಾನ ಮಾಡಿದಾಗ ಇವತ್ತು ನನ್ನನ್ನು ನಾನೇ ಮರೆತು ಈ ಗುರುಗಳು ಹೇಳಿದರು, ಈ ದೇಹ ಬೇರೆ ಆತ್ಮನೇ ಬೇರೆ ಅಂತಂದೇಳಿ. ಅದು ಇವತ್ತು ನಿಜ ಅಂತಂದು ಕಂಡುಕೊಂಡೆ ನಾನು. ತುಂಬ ಅದ್ಭುತ. ನಾವು ಗುರುಗಳಿಂದ ನಿಜವಾಗ್ಲೂ ಅಂದರೆ ನಾವೊಂದು ಹೊಸ ಜೀವನನ ಪಡೆದೇವು ಅಂತಂದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಹೇಳ್ತಾ ನಾನು ನನಗೆ ಅವಕಾಶ ಕೊಟ್ಟದಕ್ಕೆ ಮಾತು ಮುಗಿಸ್ತೇನೆ.